ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ಸೈಯದ್ ಸಲಾವುದ್ದೀನ್ ಪಾಷ. ನಾನು ಒಬ್ಬ ಭಾರತೀಯ. ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಗಳನ್ನು ನಾನು ತಲೆಬಾಗಿ ಭಕ್ತಿಯಿಂದ ನಮಸ್ಕರಿಸುವಂತಹ ವ್ಯಕ್ತಿ. ಸುಮಾರು 40 ವರ್ಷಗಳಿಂದ ಭಾರತೀಯ ಶಾಸ್ತ್ರಗಳನ್ನು, ರಾಮಾಯಣ, ಮಹಾಭಾರತ, ವೇದ, ಉಪನಿಷತ್ತುಗಳನ್ನು, ಭಗವದ್ಗೀತೆಯನ್ನು ನಾನು ಓದಿ ಅದನ್ನು ಹಲವಾರು ನೃತ್ಯ ರೂಪಕಗಳಲ್ಲಿ ನಾನು ಅದನ್ನು ಪ್ರಸ್ತುತ ಮಾಡ್ತಾ ಬರ್ತಾ ಇದ್ದೇನೆ. ಜೊತೆಗೆ ಇದನ್ನು ನನ್ನ ಶಿಷ್ಯರಿಗೂ ಸಹ ಹೇಳ್ಕೊಡ್ತಾ ಇದ್ದೀನಿ. ಭಾರತ ದೇಶವಷ್ಟೇ ಅಲ್ಲ, ವಿದೇಶಗಳಲ್ಲೂ ಸಹ ನಮ್ಮ ಸಂಸ್ಕೃತಿಯನ್ನು ನಾನು ಪ್ರಚಾರ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಅನ್ನಿಸ್ತಾ ಇದೆ. ನಮ್ಮ ಭಾರತ ಪ್ರಾಚೀನ ಭಾರತ, ಋಷಿ ಮುನಿಗಳು ಕೊಟ್ಟಿರ್ತಕ್ಕಂತಹ ಆ ಒಂದು ಸಂಸ್ಕೃತಿ ಸಂಪ್ರದಾಯಗಳು ಅದನ್ನು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಭಾರತ ದೇಶದ ಈ ಪುಣ್ಯ ಭೂಮಿಯಲ್ಲಿ ಹುಟ್ಟಿದ ಕೂಡಲೇ ಭಾರತ ದೇಶದ ಸಂಸ್ಕೃತಿ ನಮ್ಮ ರಕ್ತದ ಕಣಕಣದಲ್ಲಿ ಬರುತ್ತೆ. ಹಾಗಾಗಿ ನಾನು 5 ವರ್ಷದ ಬಾಲ್ಯದಿಂದಲೂ ಸಹ ನಾನು ನೃತ್ಯವನ್ನು ಅಭ್ಯಾಸ ಮಾಡ್ತಾ ಬರ್ತಾ ಇದ್ದೀನಿ. ಅಂದರೆ ಈಗ 50 ವರ್ಷಗಳು ಕಳೆದಿವೆ. ಅದು ಭರತನಾಟ್ಯವಾಗಲಿ, ಕಥಕ್ಕಾಗಲಿ, ವಿವಿಧ ಪ್ರಕಾರಗಳ ಶಾಸ್ತ್ರೀಯ ನೃತ್ಯಗಳನ್ನು ಅಭ್ಯಾಸ ಮಾಡಿ ಗುರು ಶಿಷ್ಯ ಪರಂಪರೆಯಲ್ಲಿ ನಾನು ನಮ್ಮ ಶಿಷ್ಯರಿಗೂ ಸಹ ಹೇಳ್ಕೊಡ್ತಾ ಬರ್ತಾ ಇದ್ದೇನೆ. ಈಗ ಸಮಯ ಬಂದಿದೆ, ನಾವೆಲ್ಲರೂ ಎಚ್ಚೆತ್ಕೋಬೇಕು, ನಮ್ಮ ದೇಶದ ಸಂಸ್ಕೃತಿಯನ್ನು ಕಾಪಾಡಬೇಕು, ಬೆಳೆಸಬೇಕು, ನಮ್ಮ ಕರ್ನಾಟಕದ ಭಾಷೆಯನ್ನು ಬೆಳೆಸಬೇಕು. ಒಬ್ಬ ಕನ್ನಡಿಗನಾಗಿ, ಭಾರತೀಯನಾಗಿ ನಾನು ಒಂದು ಚಾನಲ್ನ ಶುರು ಮಾಡಬೇಕು ಅಂತೇಳಿ ಬಹಳ ಆಕಾಂಕ್ಷೆಯಿಂದ ನಾನು ತುಂಬ ದಿನಗಳಿಂದ ಕಾಯ್ತಾ ಇದ್ದೆ. ಸ್ನೇಹಿತರೆ, ಈಗ ಸಮಯ ಬಂದಿದೆ. ಹಾಗಾಗಿ ನಮ್ಮ ಭಾರತ ನಮ್ಮ ಸಂಸ್ಕೃತಿ ಅನ್ನುವ ಒಂದು ಶೀರ್ಷಿಕೆ ಅಡಿಯಲ್ಲಿ ಈ ಚಾನಲನ್ನು ಶುರು ಮಾಡ್ತಾ ಇದ್ದೇನೆ. ಬನ್ನಿ, ನನ್ನೊಂದಿಗೆ ನನ್ನ ಜೀವನದ ಅನುಭವಗಳನ್ನು ಹಂಚ್ತಾ ಇದ್ದೇನೆ. ನನ್ನೊಂದಿಗೆ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸ್ನೇಹಿತರಿಗೂ ಸಹ ತಿಳಿಸಿ. ನಮ್ಮ ಭಾರತ ನಮ್ಮ ಸಂಸ್ಕೃತಿ. ಜೈ ಹಿಂದ್.